ಯಾವ ಒಬ್ ನೀವು ಒಬ್ಬರು ಅಪ್ರಿಷಿಯೇಟ್ ಮಾಡಲ್ಲ ಅದನ್ನ. ನೀವು ಒಳ್ಳೇದ್ ಮಾಡೋದನ್ನಂತೂ ನೋಡೋದಿಲ್ಲ. ಎಲ್ಲಿ ಏನು ಇದ್ರಲ್ಲಿ ಏನು ಇದ್ರಲ್ಲಿ ಏನು ತಪ್ಪು ಮಾಡಿರ್ಬೋದು ಅದು ಅದು ನೋಡ್ತೀರಾ. ಈ ತರದ ತೀರ್ಮಾನ ಯಾರು ಮಾಡ್ತಾರೆ ಹೇಳಿ?
ಅಂದ್ರೆ ರಾಜ್ಯಪಾಲರಿಗೆ ಭದ್ರತೆ ಬಿಜೆಪಿ ಅವರು ಹೇಳ್ತಾ ಇದ್ದಾರೆ ಸರ್. ಸಿ ಟಿ ರವಿ ಹೇಳೋದು.
ಅದು ರಾಜ್ಯ ರಾಜ್ಯ ರಾಜ್ಯಪಾಲರು ನಡವಳಿಕೆ ಅತ್ಯಂತ ಖಂಡನೀಯ. ಯಾಕೆಂದ್ರೆ ಒಂದು ಚುನಾಯಿತ ಸರ್ಕಾರ, ಒಬ್ಬ ಜನ ಜನನಾಯಕ ಮತ್ತು ಒಬ್ಬ ಯಾವ ತಪ್ಪು ಮಾಡದೇ ಇರುವಂತ ವ್ಯಕ್ತಿ ಮೇಲೆ ನೀವು ರಾಜ್ಯದ ಒಬ್ಬ ಮುಖಂಡ, ನೀವು ರಾಜ್ಯದಲ್ಲಿ ಒಳ್ಳೆ ಸರ್ಕಾರ ನಡೀಬೇಕು ಅಂತ ನೋಡ್ಕೊಳ್ತೇವೆ ಜವಾಬ್ದಾರಿ ರಾಜ್ಯಪಾಲರಿಗೆ ಇರ್ತದೆ. ಅವರೇ ಈ ಷಡ್ಯಂತ್ರದಲ್ಲಿ ಶಾಮೀಲಾದ್ರೆ, ಅವರೇ ಈ ಸರ್ಕಾರದ ವ್ಯವಸ್ಥೆನ ಹಾಳು ಮಾಡೋದಕ್ಕೆ ಅವ್ರ ಕೈ ಹಾಕಿದ್ರೆ ಅದಕ್ಕೆ ನಾವು ಸುಮ್ಮನೆ ಕೂತ್ಕೋಬೇಕಾ? ಈ ರಾಜ್ಯದ ಹಿತದೃಷ್ಟಿಯಿಂದ ಅದು ಅದು ಒಳ್ಳೇದಲ್ಲ. ಯಾಕೆಂದ್ರೆ ರಾಜ್ಯ ಆಡಳಿತ ವ್ಯವಸ್ಥೆ ಹಾಳು ಮಾಡೋದಕ್ಕೆ ಇದೆಲ್ಲ ಆಗ್ತಾ ಇದೆ. ಇವರು ರಾಜ್ಯಪಾಲರ ನಡೆಯಿಂದ ರಾಜ್ಯದ ಆಡಳಿತ ವ್ಯವಸ್ಥೆ ಮೇಲೆ ಅದು ಅದು ಪರಿಣಾಮ ಬೀರಿದೆ.
ಸರ್, ಈಗ ಸಿ ಎಂ
ರಾಜ್ಯದ ಅಭಿವೃದ್ಧಿ ಅಭಿವೃದ್ಧಿ ಕೆಲಸಗಳಿಗೆ ಪರಿಣಾಮ ಬೀರ್ತದೆ. ರಾಜ್ಯ ಸರ್ಕಾರ ಅಸ್ಥಿರಗೊಳಿಸ್ತಕ್ಕಂಥ ಕೆಲಸ ರಾಜ್ಯಪಾಲರು ಮಾಡ್ತಾ ಇದ್ದಾರೆ. ಸೊ ರಾಜ್ಯಪಾಲರ ಜವಾಬ್ದಾರಿ ರಾಜ್ಯದಲ್ಲಿ ಚೆನ್ನಾಗಿ ನಡಿಬೇಕು ಅಂತ ಇದೇ ತಾನೇ ಅವ್ರದ್ದು. ಅವ್ರ ಕಾನ್ಸ್ಟಿಟ್ಯೂಷನ್ ಹೆಡ್ ತಾನೆ. ಕಾನ್ಸ್ಟಿಟ್ಯೂಷನ್ ಹೆಡ್ಡೇ ನಮ್ಮ ರಾಜ್ಯದ ಮೇಲೆ ಅವರು ಈ ರೀತಿಯಾದಂಥ ಷಡ್ಯಂತ್ರದಲ್ಲಿ ಶಾಮೀಲಾಗಿ ಈ ಕೆಲಸಗಳು ಮಾಡಿದ್ರೆ ನಾವು ನೀವು ಸುಮ್ಮನೆ ಕೂತ್ಕೋಬೇಕಾ? ಇದು ಕರ್ನಾಟಕ ಜನತೆಯ ಮೇಲೆ ಮಾಡಿರ್ತಕ್ಕಂಥ ದಾಳಿ, ಇದು ಒಂದು ಪ್ರಜಾ ಚುನಾಯಿತ ಸರ್ಕಾರದ ಮೇಲೆ ಮಾಡಿರ್ತಕ್ಕಂಥ ದಾಳಿ. ಅದೇ ನಾವು ಖಂಡಿಸಬಾರ್ದಾ?
ನಾವು ದಲಿತರು ಅಂತ ಟಾರ್ಗೆಟ್ ಮಾಡ್ತಿದ್ದಾರೆ.
ಹೇಳ್ತಾರೆ ಸುಮ್ಮನೆ. ಈಗ ಯಾರು ಯಾರು ಅಂತ ಯಾರಿಗೂ ಗೊತ್ತೇ ಇರಲಿಲ್ಲ.
ಬಿಜೆಪಿ ಅವರು ದೂರು ಕೊಟ್ಟಿದ್ದಾರೆ ಸರ್ ಆಗಲೇ.
ನಿನ್ನೆ.
ಕೊಡ್ಲಿ ಬಿಡ್ರಿ, ಬಿಜೆಪಿ ಅವ್ರು ದೂರು ಕೊಡ್ತೀವಿ. ಇದೆಲ್ಲ ಸ್ಟ್ರಾಟಜಿ. ಅವ್ರಿಗೇನು ಎಲ್ಲ ಏಜೆನ್ಸೀಸ್ನ ದುರುಪಯೋಗ ಪಡಿಸ್ಕೊಳ್ಳೋದು, ಎಲ್ಲ ಯೂಸ್ ಮಾಡೋದು, ಕೆಟ್ಟ ಹೆಸರು ತರಬೇಕು, ಆಡಳಿತ ವ್ಯವಸ್ಥೆ ವೈಫಲ್ಯ ಆಗಬೇಕು, ಕೆಲಸ ಕಾರ್ಯಗಳು ಆಗಬಾರ್ದು, ಜನರಿಗೆ ತೊಂದರೆ ಆಗಬೇಕು, ಸ್ಕೀಮ್ಸ್ ಇಂಪ್ಲಿಮೆಂಟ್ ಆಗಬಾರ್ದು, ಡೆವಲಪ್ಮೆಂಟ್ ಆಗಬಾರ್ದು. ಯಾಕಂದ್ರೆ ಅವ್ರ ಅಧಿಕಾರದಲ್ಲಿ ಇಲ್ಲ.
ಸರ್, ಈ.
ಈಗ ರಾಜ್ಯಕ್ಕೆ ಬರಗಾಲ ದುಡ್ಡು ಕೊಡೋಕ್ಕೂ ಕೂಡ ಇವ್ರ ಕೈಲಿ ಆಗ್ಲಿಲ್ಲ ಬಿಜೆಪಿಗೆ. ಫೈನಾನ್ಸ್ ಕಮಿಷನ್ ಆಗಿ ಒಂದು ಅನ್ಯಾಯ ಇದೆ. ಬರಗಾಲ ದುಡ್ಡನ್ನು ತಗೊಳ್ಳೋದಕ್ಕೆ ನಾವು ಕೋರ್ಟಿಂದ ತಗೊಳ್ಳೋಂಥ ಪರಿಸ್ಥಿತಿ ರಾಜ್ಯಕ್ಕೆ ಬಂದಿರುವಂಥದ್ದು. ಸೊ ಇವರಿಂದ ಏನು ನಾವು ಕಲಿಬೇಕು ಹೇಳಿ?